ಗೋವಿಂದಣ್ಣ, ಇದು ಯಾವ ಥರದ್ದು homa, ಏನಕ್ಕೋಸ್ಕರ ಮಾಡಿಸಿರೋದು?
ಇದು ಮನೋ ಭಕ್ತರ ಸದ್ಭಕ್ತರ ಮನೋವಾಂಛಿತ ಫಲಸಿದ್ಧಿಗಾಗಿ ಹಟ್ಟಿಲಕ್ಕಮ್ಮ ಜಲಗೇರಮ್ಮನ ಒಂದು ದೇವಿಯ ಆಸ್ಥಾನದಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆಯ ನಿಮಿತ್ತ ಸದ್ಭಕ್ತರ ಮನೋವಾಂಛಿತ ಫಲಸಿದ್ಧಿಗಾಗಿ ಇಂದು ಅಷ್ಟಲಕ್ಷ್ಮಿ ಮಹಾಗಣಪತಿ ಸಮೇತ ಅಷ್ಟಲಕ್ಷ್ಮಿ ಕಾಲಭೈರವ ಮಹಾಪ್ರತ್ಯಂಗಿರ ಸಂತಾನಲಕ್ಷ್ಮಿ ಸಂತಾನ ಗೋಪಾಲಕೃಷ್ಣ homa ಯಥಾವತ್ವಾಗಿ ಇವತ್ತು ಸದ್ಭಕ್ತರ ಒಂದು ಸಹಕಾರದಿಂದ ಈ ಒಂದು ದೈವದ ಆಸ್ಥಾನದಲ್ಲಿ ದೇವಿಯ ಸಾನ್ನಿಧ್ಯದಲ್ಲಿ ಇವತ್ತು ಭಾಳ ಭಾಳ ಅಂದ್ರೆ ಭಾಳ ಚೆನ್ನಾಗಿ ಆಗಿ ಮೂಡಿ ಬಂದಿದೆ ಇವತ್ತು.
ಹ್ಞೂ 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 ಹ್ಞೂ
ಈ ಇದಕ್ಕೆಲ್ಲ ಒಂದು ಸಂಕಲ್ಪ ಏನಪ್ಪ ಅಂದರೆ ಪ್ರಾಯಶ್ಚಿತ್ತ ಸಂಕಲ್ಪ. ನಾವು ಮಾಡಿದಂಥ ಪಾಪ ಕರ್ಮಗಳು ಗೊತ್ತಾಗದ ಗೊತ್ತಾಗದೇ ಮ ಎಷ್ಟೋ ತಪ್ಪುಗಳನ್ನು ಮಾಡಿರ್ತೇವೆ. ಆ ತಪ್ಪುಗಳನ್ನು ದೇವಿಯ ಒಂದು ಮಡಿಲಿಗೆ ಹಾಕಿ ದೇವಿಯ ದೇವಿಗೆ ಅರ್ಪಣೆ ಮಾಡಿ ಇನ್ನು ಮುಂದೆ ಸದ್ಬುದ್ಧಿಯನ್ನು ಕೊಟ್ಬಿಟ್ಟು ನಮ್ಮ ಒಂದು ವಂಶವನ್ನು ಅಭಿವೃದ್ಧಿಗೊಳಿಸ್ಬೇಕು ಅನ್ನೋ ಒಂದು ಒಂದು ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಸಂತಾನ ಲಕ್ಷ್ಮಿ ಹಾಗೂ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಶತ್ರು ಭಯ ನಿವಾರಣೆಗೆ, ಶತ್ರುವಿನಿಂದ ತೊಂದರೆ ಆದ ವಾಮಾಚಾರ ಮಾಟ ಮಂತ್ರಗಳಿಂದ ತೊಂದರೆ ಆದಂಥ ವ್ಯಕ್ತಿಗಳು ಇಲ್ಲಿ ಅಮ್ಮನವರ ಆಸ್ಥಾನದಲ್ಲಿ, ಈ ಅಮ್ಮನವರ ಸನ್ನಿಧಿಯಲ್ಲಿ, ಗುರುವಿನ ಒಂದು ಆ ಸಾನ್ನಿಧ್ಯದಲ್ಲಿ ಇವತ್ತು ಭಾಳ ಚೆನ್ನಾಗಿ ಆಗಿ ಬಂತು, ಮೂಡಿ ಬಂತು. ಇದಕ್ಕೆಲ್ಲ ಒಂದು ಸಂಕಲ್ಪ ಏನಪ್ಪ ಅಂದರೆ ಈ ಅಮ್ಮರು, ಈ ಗುರುಗಳು ಇಲ್ಲ ಅಂತಂದ್ರೆ ಏನೂ ಇವತ್ತು ಹಾಕಿದಿಲ್ಲ. ಇವರ ಒಂದು ಅಪ್ಪಣೆ ಮೇರೆಗೆ ನಾವು ಹರಿಹರದಿಂದ ಬಂದು ಇವತ್ತಿಲ್ಲಿ ಒಂದು ಅಮ್ಮನ ಸೇವಾ ಮಾಡಿದ್ದೀವಿ. ಇನ್ನು ಮುಂದಿನ ಎಲ್ಲ ಒಂದು ವಿಚಾರಗಳನ್ನ ಅಮ್ಮರು ತಿಳಿಸ್ತಾರೆ.
ಏನೇ ತಿಳಿಸಿ, ಇದು ಯಾವ ಥರದ್ದು ಇದು?
ನಮಸ್ತೆ ಅಂತ. ಇದು ಏನಂತಂದ್ರೆ ಎಲ್ಲ ದೇವಸ್ಥಾನಗಳಿಗೂ ಸುತ್ತರಿತಾರೆ, ಎಲ್ಲೂ ಏನಾದರೂ ಕಷ್ಟ ಬಗೆಹರಿಯಲ್ಲ. ಈ ದೇವಸ್ಥಾನಗಳಿಗೆ ಹೋದು ಎಲ್ಲ ತಗಳು ಸುತ್ತರಿದ್ಬಿಟ್ಟಪ್ಪ ಎಲ್ಲೋದ್ರೂ ನಮ್ಮ ಕಷ್ಟ ಬಗೆಹರಿಲಿಲ್ಲ, ನಮ್ಮ ಸಮಸ್ಯೆ ಎಲ್ಲಷ್ಟು ಬಗೆಹರಿಲಿಲ್ಲ ಅಂತ ಒಂದು ಇದಾಗುತ್ತೆ. ಆದರೆ ನಾವು ಏನು ತಪ್ಪು ಮಾಡ್ತಾ ಇದ್ದೀವಿ, ನಾವೇನು ಅನ್ನೋದು ನಾವು ಫಸ್ಟ್ ಕಂಡು ಹಿಡ್ಕೊಬೇಕು. ನಮ್ಗೆ ಯಾವ್ದು ಕಾಯಿಲೆ, ನಮ್ಗೇನು ಸಮಸ್ಯೆ ಅನ್ನತಕ್ಕದ್ದನ್ನು, ನಮ್ಗೆ ಆಗ್ತಾ ಇರೋ ಸಮಸ್ಯೆಗಳನ್ನ ನಾವು ಗುರುತಿಸ್ಕೊಬೇಕು. ಅವಾಗೇನಾಗುತ್ತೆ ಅಂದರೆ ನಾವು ಒಂದು ಪೂರ್ವಜನರದ ಒಂದು ಶಾಪ ಇರುತ್ತೆ, ಮತ್ತು ಒಂದು ಮರ ಗಿಡ ಕಡ್ದಿದ್ದೇ ಒಂದು ಶಾಪ ಇರುತ್ತೆ, ಒಂದು ಪ್ರಾಣಿ ಬಲಿ ಕೊಟ್ಟಿದ್ದೇ ಒಂದು ಶಾಪ ಇರುತ್ತೆ. ಇದಕ್ಕೆಲ್ಲ ಏನಾಗುತ್ತೆ, ಒಂದು ಸರ್ಪದೋಷ, ಇವೆಲ್ಲ ಒಂದು ಒಂದು ಪ್ರಾಯಶ್ಚಿತ್ತ homa ಅಂತ ನಮ್ಮ ಸಂಕಲ್ಪನೆ, ಪ್ರಾಯಶ್ಚಿತ್ತ ಒಂದು ಸಂಕಲ್ಪನೆ ಮಾಡ್ಕೊಂಡು ಮತ್ತು ಮಹಾ ಸಂಕಲ್ಪನೆ ಮಾಡ್ಕೊಂಡು ಇದನ್ನೇನೈತೆ ಒಂದು homa ಮುಖಾಂತರನ ದೇವಿ ಪಾದಗಳಿಗೆ ನಮ್ಮ ತಪ್ಪುಗಳನ್ನ ನಾವು ಅರ್ಪಿಸ್ಕೊಳೋದು. ಯಾಕೆಂದರೆ ನಮ್ಮ ತಪ್ಪನ್ನ ನಾವು ಅರ್ಥಕೊಂಡು ತಿದ್ದದಲ್ಲೇ ಒಂದು ನಮಗೆ ಮುಂದೆ ಬಾಳಕ್ಕೆ ಜಾಗ ಸಿಗುತ್ತೆ. ಇದು ಪ್ರಾಯಶ್ಚಿತ್ತ, ನಾವು ಏನೇ ಒಂದು ತಪ್ಪು ಮಾಡಿದಾಗ ನಾವು ಪ್ರಾಯಶ್ಚಿತ್ತ ಅನುಭವಿಸ್ತಲೇ ತಾನೇ ನಮಗೆ ಫಲ ಸಿಗ್ಬೇಕಾದ್ರೆ. ಆ ಥರ ಇದು ಒಂದು ಪ್ರಾಯಶ್ಚಿತ್ತಕ್ಕೆ ನಾವು ಇದನ್ನು ಈ ಕಾರ್ಯ ಮಾಡ್ಕೊಂಡು ನಾವೇನು ಮಾಡ್ತಾಯಿದ್ದೀವಿ ಅದನ್ನು ಈಗ ಇಂಥ ಕಾರ್ಯಗಳನ್ನ ಮಾಡ್ಕೊಂಡೋದಾಗ ಇಂಥ ಹೋಮನ ದೇವ್ರ ಮುಖಾಂತರ ಏನೈತೆ ಅಮ್ಮನವರು ಯಾವ ಥರ ಇದನ್ನು homa ಮಾಡಬೇಕು ಅಂತೇಳಿ ಅವ್ರು ಆಜ್ಞೆ ಕೊಟ್ಟು ಆ ಆಜ್ಞೆ ಪ್ರಕಾರ ಇದನ್ನು homa ಸೃಷ್ಟಿ ಮಾಡಿದ್ದೀವಿ. ಇದ್ರ ಪ್ರಕಾರ ಇದರಲ್ಲಿ ಇದರಲ್ಲಿ shigra phala ಪ್ರಾಪ್ತಿ ಆಗುತ್ತೆ ಅನ್ನೋದು ನಮ್ಮ ಅನಿಸಿಕೆ. ಇದರಲ್ಲಿ ನಮ್ಮ ಅನುಭವನೂ ಐತಿ. ಅದ್ರ ಮುಖಾಂತರ ಇದಕ್ಕೆ ನಮ್ಮ ಏನು ಶಕ್ತಿ ಅನುಸಾರ ಇದಕ್ಕೆ ಮಾಡ್ಬೇಕು ಅದೇ ಶಕ್ತಿ ಅದರಲ್ಲಿ ಅಮ್ಮನವ್ರು ಮೂಡಿ ಬಂದ್ರೆ ಅದು ಅಗ್ನಿ ಅದು ಇದೆ. ಅದನ್ನು ಸ ವೀಕ್ಷಿಸಿದಾಗ ಅದು ಗಮನಕ್ಕೆ ಬರುತ್ತೆ. ನಮಸ್ತೆ.